ಬಾಳೆಹಣ್ಣಿನ ಹಲ್ವ ಮಾಡಿಕೊಳ್ಳುವ ವಿಧಾನ ನೋಡ್ಕೊಂಡು ಬರುವ. ಅದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಬಾಳೆಹಣ್ಣು ತಗೊಂಡಿದ್ದೇನೆ. ಬಾಳೆಹಣ್ಣನ್ನು ಮೊದಲಿಗೆ ರುಬ್ಬಿಕೊಂಡು ಬರಬೇಕು. ಎಲ್ಲ ಬಾಳೆಹಣ್ಣನ್ನು ಇದಕ್ಕೆ ಹಾಕ್ತೇನೆ. ನೀರು ಹಾಕದೆ ರುಬ್ಬಿಕೊಳ್ಬೇಕು. ರುಬ್ಬಿಕೊಂಡಾಗಿದೆ. ಇದನ್ನು ದಪ್ಪವಾದ ಬಾಣಲಿಗೆ ಹಾಕಬೇಕು. ಕೈ ಬಿಡದೆ ಇದು ಮಿಕ್ಸ್ ಮಾಡ್ತಾ ಇರಬೇಕು. ಐದು ನಿಮಿಷ ಆಯಿತು. ಈಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೇನೆ. ಒಂದು ಲೋಟದಷ್ಟು ಸಕ್ಕರೆ ಹಾಕ್ಕೊಳ್ತೇನೆ ಈ ಲೋಟದಲ್ಲಿ. ಈಗ ಪುನಃ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ತೇನೆ. ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ತಾ ಇರಬೇಕು. ತುಪ್ಪ ಹಾಕಿದಷ್ಟು ಒಳ್ಳೇದು ಬರ್ತದೆ ಇದು. ಇದಕ್ಕೆ ಕಾಲು ಲೀಟರಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಕಮ್ಮಿ ಆದರೆ ತಳ ಹಿಡಿತದೆ. ನೋಡಿ, ನಾವೀಗ ಹಾಕಿದ ತುಪ್ಪ ಹೇಗೆ ಬಿಡ್ತಾ ಉಂಟು. ಈ ಹಂತದಲ್ಲಿ ಸಾಕು, ಇದಾಗಿದೆ. ಈಗ ತುಪ್ಪ ಸವರಿದ ಪ್ಲೇಟಿಗೆ ಇದನ್ನು ಹಾಕ್ಕೊಳ್ಬೇಕು.
ಪ್ಲೇಟಿಗೆ ಫುಲ್ ಹಾಕ್ಕೊಂಡಿದ್ದೇನೆ. ಅದು ತಣ್ಣಗಾದ ಮೇಲೆ ಸ್ಕ್ವೇರಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks.